ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸಿ, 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 ಈಡೇರಿಸಿ. ಈ ಕೂಡಲೇ ಎಲ್ಲ ಡಿಗ್ರಿ ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ನಡೆಸಿರಿ, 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 ನಡೆಸಿರಿ.
ನನ್ನ ಹೆಸರು ಸುಜಾತ, ಗೌರ್ಮೆಂಟ್ ವುಮೆನ್ಸ್ ಕಾಲೇಜಿಂದ ಬರ್ತಾ ಇದ್ದೀವಿ. ನಮಗೆ ಅತಿಥಿ ಶಿಕ್ಷಕರ ಕೊರತೆ ತುಂಬ ಇದೆ. ನಮಗೆ ಸಿಲೆಬಸ್ ಆಗ್ತಾ ಇಲ್ಲ, ಏನೂ ಆಗ್ತಿಲ್ಲ. ನೆಕ್ಸ್ಟ್ ಮಂತ್ ಎಕ್ಸಾಮ್ ಇದೆ, ಏನು ಬರಿಬೇಕಂತನೂ ಗೊತ್ತಿಲ್ಲ. ಪರ್ಮನೆಂಟ್ ಲೆಕ್ಚರರ್ಸು ಅವ್ರ ಜವಾಬ್ದಾರಿ ಎಷ್ಟದ ಅಷ್ಟೆಲ್ಲ ಮಾಡಿದ್ದಾರೆ. ಬಟ್ ಎಲ್ಲನೂ ಅವರೇ ಹೇಳೋಕ್ಕಾಗಲ್ಲ, ಅತಿಥಿ ಉಪನ್ಯಾಸಕರಿಂದನೂ ಡಿಪೆಂಡ್ ಆಗಿದೆ. ಈ ಗೌರ್ಮೆಂಟ್ ಕಾಲೇಜ್ ಅಂದರೆ ಅತಿಥಿ ಉಪನ್ಯಾಸಕರು ಇರಲೇಬೇಕಾಗುತ್ತದೆ. ಅವ್ರಿಲ್ಲ ಅಂದರೆ ಕಾಲೇಜ್ ನಡೆಯಲ್ಲ. ನೆಕ್ಸ್ಟ್ ಮಂತ್ ಏನಾದರೂ ಎಕ್ಸಾಮ್ ಇದೆ, ನಮಗೆ ಎಕ್ಸಾಮ್ ಇದ್ದರೆ ಪೇಪರ್ ಬ್ಯಾಕ್ ಆಯ್ತಂದ್ರೆ ನಾವು ಫೇಲ್ ಸ್ಟೂಡೆಂಟ್ ಅಂತ ಬರ್ತಾರೆ, ಯಾರು ಪಾಸ್ ಸ್ಟೂಡೆಂಟ್ ಅಂತ ಅನ್ನಲ್ಲ. ಅವರೊಂದು ನಾವು ಒಂದು ಪೇಪರ್ ಬ್ಯಾಕ್ ಆಗಿದೆ ಸರ್, ಒಂದು ಪೇಪರ್ ಮುಂದಕ್ಕೆ ಮಾಡಿ ಅಂತ ಅವ್ರು ಮಾಡೋಕ್ಕಾಗುತ್ತಾ? ಆಗಲ್ಲ. ಅದು ಆಗ್ಬಾರ್ದು ಅಂತ ಅಂದಿದ್ರೆ ಅವ್ರು ಅತಿಥಿ ಉಪನ್ಯಾಸಕರು ಎಲ್ಲ ಕೊರತೆಗಳನ್ನು ನಿವಾರಣೆ ಮಾಡ್ಬೇಕು. ಅವ್ರು ನಿವಾರಣೆ ಮಾಡಿದಾಗ ಮಾತ್ರ ನಮಗೆ ಆ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಆ ಸಿಲೆಬಸ್ ಕಂಪ್ಲೀಟ್ ಆದಮೇಲೆ ನಾವು ಮುಂದೆ ಉತ್ತಮ ಜೀವನನ ಸಾಗಿಸೋಕೆ ನಮಗೆ ಆಗುತ್ತೆ ಅಂತ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ.
ಇದರಲ್ಲಿ ಬಹುತೇಕ ವಿದ್ಯಾರ್ಥಿಗಳು ಹಳ್ಳಿಗಳಿಂದನೇ ಬರ್ತಾರೆ. ಕಳೆದ 25 ದಿನದಿಂದ ಒಂದೇ ಕ್ಲಾಸ್ ನಡೀತಾ ಇದೆ. ಯಾಕಂದ್ರೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಅತಿಥಿ ಉಪನ್ಯಾಸಕರೇ ಡಿಗ್ರಿ ಕಾಲೇಜ್ನಲ್ಲಿ ಇರೋದ್ರಿಂದ ತರಗತಿಗಳೇ ನಡೀತಾ ಇಲ್ಲ. ಇದಕ್ಕೆ ನೇರ ಹೊಣೆ ಸರ್ಕಾರನೇ ಆಗುತ್ತೆ. ಎಲ್ಲ ಕ್ಲಾಸಸ್ಗಳನ್ನ ಇವತ್ತು ವಿದ್ಯಾರ್ಥಿಗಳು ಕಾಂಪ್ರಮೈಸ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬರ್ತಾ ಇದೆ. ಇನ್ನೊಂದು ಕಡೆ
AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಗುಲ್ಬರ್ಗನಲ್ಲಿ ಹೋರಾಟನ ಬೆಳೆಸ್ತಾ ಇದ್ದೀವಿ. ಯಾಕಂದ್ರೆ ಡಿಗ್ರಿ ಲೆಕ್ಚರ್ಸ್ ಅತಿಥಿ ಉಪನ್ಯಾಸಕರೇನಿದ್ದಾರೆ, ಇಡೀ ಕರ್ನಾಟಕದಲ್ಲಿ ಅವರು ಒಂದು ತಿಂಗಳಿಂದ ಹೋರಾಟಕ್ಕನ್ನ ಕುಂತಿದ್ದಾರೆ ಅವರ ನ್ಯಾಯಯುತ ಬೇಡಿಕೆಗಳ ಸಲುವಾಗಿ. ಸೊ ಇವತ್ತು ಅದರಿಂದ ಆಚೆ ಡಿಗ್ರಿ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ಇವತ್ತು ಯಾವುದೇ ಡಿಗ್ರಿ ಸ್ಟೂಡೆಂಟ್ಸಿಗೆ ಕ್ಲಾಸಸ್ಗಳು ಸರಿಯಾಗಿ ನಡೀತಾ ಇಲ್ಲ. ಅವರು ಮುಂಜಾನೆ 6 ಗಂಟೆಗೆ ಎದ್ದು ಎದ್ನೋ ಬಿದ್ನೋ ಅಂತೇಳಿ ಬಸ್ ಹಿಡ್ಕೊಂಡು ಹೊಟ್ಟಿಗೂ ಅನ್ನ ಇಲ್ದೇನೆ ಇಲ್ಲಿ ಕ್ಲಾಸ್ ಕೇಳಕ್ ಬರ್ತಾ ಇದ್ದಾರೆ. ಅವ್ರಿಗೆ ಒಂದು ಕ್ಲಾಸ್ ತಗೊಂಡೆ, ಅರ್ಧ ಕ್ಲಾಸ್ ತಗೊಂಡೆ, ಹಿಂಗ್ ಮಾಡ್ತಾ ಇದ್ದಾರೆ. ಸರ್ಕಾರ ಈ ಗೆಸ್ಟ್ ಲೆಕ್ಚರ್ಸ್ ಏನ ನ್ಯಾಯಯುತ ಬೇಡಿಕೆಗಳದಾವ, ಅದಕ್ಕೆ ಈ ಕೂಡಲೇ ಗಮನ ಹಾಕಿ ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ನಡೆಸೋ ನಿಟ್ಟಿನಲ್ಲಿ ಕ್ರಮಗಳನ್ನ ಕೈಗೊಳ್ಳಬೇಕು. ಯಾಕಂದ್ರೆ ಇವತ್ತು ಎಲ್ಲಾ ಪ್ರೈವೇಟ್ ಡಿಗ್ರಿ ಕಾಲೇಜುಗಳಲ್ಲಿ ಕ್ಲಾಸಸ್ ನಡೀತಾ ಇದೆ. ಬಟ್ ಈ ಸಮಸ್ಯೆ ಮತ್ತೆ ಯಾರಿಗಾಗ್ತಾ ಇದೆ ಅಂದ್ರೆ ಈ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ಇದು ಅನ್ಯಾಯ ಆಗ್ತಾ ಇದೆ. ಇದ್ರ ವಿರುದ್ಧ ನಾವು ಹೋರಾಟನ ಬೆಳೆಸ್ತಾ ಇದೀವಿ. ಈ ಕೂಡಲೇ ಇದನ್ನ ಸರ್ಕಾರ ಗಣನೆಗೆ ತಗೊಂಡು ಈ ಒಂದು ಹೋರಾಟಕ್ಕೆ ಮನ್ನಣೆ ಮಾಡಬೇಕು ಅಂತ ಹೇಳಿ ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಆಗ್ರಹಿಸ್ತಾ ಇದ್ದೀವಿ. ಪ್ರೀತಿ ದೊಡ್ಡಮನಿ, AIDSO ಜಿಲ್ಲಾ ಸಮಿತಿ ಉಪಾಧ್ಯಕ್ಷರು.
ಬೇಕೇ ಬೇಕು, ನ್ಯಾಯ ಬೇಕು.
ಬೇಕು. ನ್ಯಾಯ ಬೇಕು. ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸಿ, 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 ಈಡೇರಿಸಿ. ಈ ಕೂಡಲೇ ಎಲ್ಲ ಡಿಗ್ರಿ ವಿದ್ಯಾರ್ಥಿಗಳಿಗೆ ಕ್ಲಾಸಸ್ ನಡೆಸಿರಿ, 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 ನಡೆಸಿರಿ. ಜಿಂದಾಬಾದ್ AIDSO ಜಿಂದಾಬಾದ್, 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 ಜಿಂದಾಬಾದ್. ಸ್ಟೂಡೆಂಟ್ ಯೂನಿಟಿ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅತಿಥಿ ಉಪನ್ಯಾಸಕರ ಬೇಡಿಕೆ ಈಡೇರಿಸಿ, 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 ಈಡೇರಿಸಿ. ಈ ಕೂಡಲೇ ಎಲ್ಲ ಡಿಗ್ರಿ ವಿದ್ಯಾರ್ಥಿಗಳ ಕ್ಲಾಸಸ್ ನಡೆಸಿರಿ, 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 ನಡೆಸಿರಿ. ಜಿಂದಾಬಾದ್ AIDSO ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.